ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕುಷ್ಟಗಿ ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಭಾನುವಾರ ಕುಷ್ಟಗಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ. ಇದು ಕುಷ್ಟಗಿ ತಾಲೂಕಾ, ಕೊಪ್ಪಳ ಜಿಲ್ಲೆಯಲ್ಲಿ ಬರುತ್ತೆ. ಈ ಪ್ರತಿ ಭಾನುವಾರ ಎತ್ತಿನ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ತಿಳಿಸ್ತೀನಿ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಹೆಂಗೆ ಯಾವ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಕುಷ್ಟಗಿ ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಭಾನುವಾರ ಕುಷ್ಟಗಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ. ನೋಡಿ, ಇವತ್ತೆಲ್ಲ ಬಹಳಷ್ಟು ಎತ್ತುಗಳು ಬಂದಿವೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೊದಲ ಬಾರಿ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ವಿಡಿಯೋ ನಿಮಗೆಲ್ಲ ಚೆನ್ನಾಗಿ ಅನಿಸಿದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಬಹಳಷ್ಟು ಎತ್ತುಗಳು ಬಂದಿವೆ. ಈ ಸಂತೆಯಲ್ಲಿ ಹಾಲಲ್ಲಿಂದ ಹಿಡಿದು ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಬಾಯ್ಗುಡದ ಎತ್ತುಗಳು ಕೂಡ ಬಂದಿರುತ್ತೆ. ನೋಡಿ, ಎಲ್ಲ ಎತ್ತುಗಳು ನಿಮಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ಒಂದೊಂದು ಜೋಡಿಯಾಗಿ ಇಲ್ಲಿ ಕೇಳೋಣ ಏನಂತಾರೆ ಅಂತ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಕಾಕೋರು. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ. ಈ ಥರ ಇದೆ ನೋಡಿ, ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ಊರುಗಳು. ಅಣ್ಣ ನಮಸ್ಕಾರ, ಏನ ಆರಾಮ? ಹಾಂ, ನಿಮ್ಮ ಹೆಸರಣ್ಣ? ಹನುಮಂತ. ಯಾವ್ರಣ್ಣ? ಓಕೆ, ಏನು ಹೇಳ್ತೀರಣ್ಣ ಜೋಡಿ? ಒಂದು ಲಕ್ಷ ಇಪ್ಪತ್ತು ಸಾವಿರ. ಅಲ್ಲಣ್ಣ ನಾಲ್ಕಲ್ಲ? ಗಳಕ್ಕೆ ಹೆಂಗವಣ್ಣ? ಚಲೋ, ಎರಡು ಕಡೆ ರೂಢಿ ಅದಾವಣ್ಣ. ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಒಂದ್ರ ಮೇಲೆ ಒಂದ್ರ ಮೇಲೆ ಎಷ್ಟರ ಬರಲಿ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಎಂಬತ್ತೊಂದು, ಹಾಂ, ತೊಂಬತ್ತೇಳು, ಎಪ್ಪತ್ನಾಲ್ಕು, ಐವತ್ತೇಳು, ಜೀರೋ ಐದಾ? ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಇಲ್ಲಿ ಬ್ರದರ್ ತಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನನ್ನ ಹೆಸರು ಈರಪ್ಪ ಗಜೇಂದ್ರಗಡ.
ವೀರಪ್ಪ. ಯಾವ್ರಣ್ಣ? ಗಜೇಂದ್ರಗಡ. ಓಕೆ, ಇದೇನು ಜಾತಿಗೆ ಬರ್ತಾವಣ್ಣ ಎತ್ತು?
ತೊಂಬತ್ತೈದು ಅಣ್ಣ.
ತೊಂಬತ್ತೈದು ಜೋಡಿ. ಜಾತಿ ಏನು ಬರ್ತಾವಣ್ಣ ಇವು?
ಹಳ್ಳಿಕಾರ್.
ಹಳಿಕಾರ್. ಓಕೆ, ಈ ಕಲರ್ ಮಾಸ ಅಂತಾರಣ್ಣ. ಏನಲ್ಲಿ ಅಣ್ಣ?
ಆರಲ್ಲ ಕಡೆ ಅಲ್ಲ.
ಆರಲ್ಲು ಕಡೆಯಲ್ಲು. ಗಳಕ್ಕೆಲ್ಲ ಹೆಂಗ ಅಣ್ಣ? ಗಳಕ್ಕೆ ಹೆಂಗವ? ಎರಡು ಕಡೆ ರೂಢಿ ಅದಾವ, ಚೇಂಜ್ ಮಾಡಿ ಕಟ್ಬೋದು ಆ ಕಡೆ ಈ ಕಡೆ. ಓಕೆ, ಇರೋದು ಗಿರೋದು ಏನಿಲ್ಲ ಅಣ್ಣ. ಎಷ್ಟು ಬಂದ್ರೆ ಬಿಡ್ತಾರ ಫೈನಲ್?
ತೊಂಬತ್ತಾರು ಆದ ಕೊಡ್ತೀವಿ.
ಎಂಬತ್ತಾರು. ಫ್ರೆಂಡ್ಸ್, ಈ ಜೋಡಿ ಎಂಬತ್ತಾರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೆಂಟು ತೊಂಬತ್ತೆಂಟು ಎಂಬತ್ತಾರು ಇಲ್ಲ ತೊಂಬತ್ತೆಂಟು ಎಂಬತ್ತಾರು ಎಪ್ಪತ್ತೊಂಬತ್ತು ಎಪ್ಪತ್ತೇಳು ಐವತ್ತು.
ತೊಂಬತ್ತೆಂಟು, ಹಾಂ.
ಏ ನೀವು ಕಡ್ಸಿ ಮಗ.
ಯಾವ ಚಾನಲ್
ಹಳ್ಳಿ ರೈತ.
ಹಳ್ಳಿ ರೈತ. ಜೈ ಜೈ
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. Hi hi
ಏ ಬಾಳದ್ರಾಗ ಗುದ್ದಾಡಕೈತಿಲ್ಲ, ಸಂಜೆ ಮಾಡೋಣ ಅದ ಎರಡು ರೂಪಾಯಿದಾಗ ಗುದ್ದಾಡಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಏನ್ ಹೇಳ್ತಾರೆ ಕೇಳೋಣ. ವ್ಯಾಪಾರ ನಡೆದಿದೆ ಇದು.
ಹಾ ಹಾ ನೀ ದೊಡ್ಡ ವ್ಯಾಪಾರ ಇಲ್ಲ ಏನದ?
ಏಟ ಏಟ್ ಅಂದ್ಯೋ ಏಟ್ ಅಂದನ ಏಟ್ ಅಂದಿ ಕಾಕ?
ಐದು ರೂಪಾಯಿ ಕಾವಾಗ ಎಂಟು ರೂಪಾಯಿ ನಾವಂದು.
ಅರವತ್ತೆಂಟು ನೀನು
ಏ ಹಂಗಲ್ಲ ಅಲ್ರಿ ಅದು. ಐದು ರೂಪಾಯಿ ಅವಂದು, ಎಂಟು ರೂಪಾಯಿ ನಮ್ದು. ಹಿಂಗೈತದ ವ್ಯಾಪಾರ. ನಾವು ಬಹಳ ದೂರ ಹೇಳಿದ್ರೆ
ಹೋಗ ಸೀಮೆನು ಮಡ್ಲಿ ಬಂದವು.
ಹಂಗಲ್ಲ, ಬೇಕಾದ್ರೆ
ನಾವು ಗಂಟೆ ವ್ಯಾಪಾರ ಬ್ಯಾಸರ ಆಗೈತೆ ನಾವು.
ಬಾಳ ಗುದ್ದಾಡಕತ್ತಿಲ್ಲ. ಹೇಳ್ಬಿಡ್ರಿ ಮತ್ತೆ.
ಇಲ್ಲ ಇಲ್ಲ.
ಎರಡು ಕಮ್ಮ ಆದ್ರು ಏನ್ ನಾನು ಹೋಣ ಏ ನಡ್ದಾವ್ ನೋಡ, ಬಾಳ ನಿಂತಿಲ್ಲ, ಮೂರ್ ಸಾವಿರ ರೂಪಾಯಿದ ನಿಂತೀವಿ.
ಎಷ್ಟು ಹೇಳ್ಯಾರಣ್ಣ? ಎಷ್ಟು ಹೇಳ್ಯಾರ ಜೋಡಿ? ಹಾ, ಎಷ್ಟು ಹೇಳ್ಯಾರ ಅವರು?
ಯಾರು ಅವರು?
ಎಂಬತ್ತೇಳು ನಾವು.
ಎಪ್ಪತ್ ನಾವ್ ಎತ್ನಾರ.
ಎತ್ತಿನವ್ರು ನೀರು ನೀವೇನಾ? ಏನ್ ಹೇಳ್ತೀರಾ ವ್ಯಾಪಾರ ಈಗ?
ವ್ಯಾಪಾರ ಏನೈತ್ರಿ? ಎಂಬತ್ತಾರು ವ್ಯಾಪಾರ ಹೇಳಿದ್ವಿ.
ಹಾ,
ಕಾಕ ಏನೈತಿ ಎಪ್ಪತ್ತೈದಕ್ ಬೇಕಂದ, ಎಪ್ಪತ್ತೈದು ಅಂದನ.
ಕಾಕ ಎಷ್ಟು ಕೇಳ್ಯಾರ ಈಗ? ಕಾಕ ಎಷ್ಟು ಕೇಳಿರಿ? ಎಪ್ಪತ್ತೈದು ಕೇಳಿರಿ. ಮತ್ತೆ ಎಷ್ಟಾದ್ರೂ ಹೋಯ್ತೀರಾ ನೀವು ಲಾಸ್ಟ್ ಫೈನಲ್?
ನಾನು ಅರವತ್ತು ಕೇಳಿದೆ, ಎಪ್ಪತ್ತು ಕೇಳಿದೆ, ಅರವತ್ತೈದು ಕೇಳಿದೆ.
ಕೇಳಿ ತಪ್ಪೇನೈತಿ ವ್ಯಾಪಾರ ಐತಿ
ವಚ್ಚ ದೊಡ್ಡ ನೋಡ್ ತೆಗಿ ಕೇಳೋಣ.
ದೊಡ್ಡ ನೋಟ ಗೋಸು ರೊಕ್ಕನ ಕೊಟ್ಬಿಡ್ತೀನಿ.
ಹೇಳ್ಬಿಡತ್ತಾಗ. ಯಾಕೆ ಜನ್ಮ ತಿತ್ತಿ ನಂದು?
ಹೇಳವ. ಓಕೆ ಓಕೆ,
ಸುಮ್ಮನೆ ಯಾಕೆ ಜನ್ಮ ತಿತ್ತಿ ನಂದು ಹೇಳ್ಬಿಡ್ಬಾರ್ದ ಆತ್ತಾಗ ಹೇಳ್ಬೇಕು.
ವ್ಯಾಪಾರ ನಡೆದಿದೆ ಇಲ್ಲಿ.
ಇಟ್ಕೊಂತೀನಿ ಇದನ್ನ ವ್ಯಾಪಾರ.
ಎಷ್ಟು ಕೇಳುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಕಾಕೋರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮಗೆ ಎತ್ತುಗಳು ತೋರಿಸ್ತೀನಿ ನಿಮಗೆ. ಈ ತರ ಇದೆ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ ಅದು. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಎಲ್ಲಪ್ಪ.
ಯಾವ್ರ ಕಾಕ? ಓಕೆ, ಏನ್ ಹೇಳ್ತಾ ಇದಾರೆ ಜೋಡಿ ವ್ಯಾಪಾರ?
ಒಂದು ಇಪ್ಪತ್ತು ಹೇಳಿವಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಹಲ್ಲು ಕಾಕ ಅಲ್ಲಿನಾಗೇನವ?
ಹಾ, ಕಡೆಯಲ್ಲ ಈಗ.
ಕಡೆಯಲ್ಲ. ಗಳಕ್ಕೆಲ್ಲ ಹೆಂಗವ?
ಚಲೋ ಭಾರಿ.
ಚಲೋ. ಎರಡು ಕಡೆ ರೂಢಿ ಅದಾವ ಕಾಕ?
ಎರಡು ಕಡೆ ಅದ.
ಎರಡು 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 ಹೆಗಲು ಅದಾವ.
ಎರಡು.
ಓಕೆ ಕಾಕ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದ್ರ ಮ್ಯಾಲ ಬಂದು.
ಒಂದ್ರ ಮೇಲೆ ಎಷ್ಟರ ಮೇಲೆ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕ ಮೊಬೈಲ್ ನಂಬರ್ ಆಯ್ತಾ?
ಹಾ, ಐತೆ.
ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಡಬಲ್ ಆರು ಮೂರು double zero double ನಾಲ್ಕು ಆರು ಜೀರೋ.
ಒಂಬತ್ತು ಡಬಲ್ ಆರು ಮೂರು double zero ಡಬಲ್ ನಾಲ್ಕು ಆರು ಜೀರೋ. ನಿಮ್ಮ ಹೆಸರು?
ಎಲ್ಲಪ್ಪ.
ಎಲ್ಲಪ್ಪ. ಫ್ರೆಂಡ್ಸ್, ಈ ಜೋಡಿ ಯಾರು ತಗೋ ಇಂಟ್ರೆಸ್ಟ್ ಇದ್ದರೆ ಕಾಕೋರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಈ ಸಂತೆಯಲ್ಲಿ ಎತ್ತುಗಳು ತೊಗೊಂಡ್ಮೇಲೆ ಈ ಥರ ಗಳೆ ಕಟ್ಟಿ ಕೂಡ ನೋಡ್ಬೋದು ಇಲ್ಲಿ. ನೋಡಿ, ಎಲ್ಲ ನಮ್ಮ ರೈತರೆಲ್ಲ ಎತ್ತುಗಳು ಗಳೆ ಕಟ್ಟಿ ನೋಡ್ತಾ ಇದ್ದಾರೆ.
ಫ್ರೆಂಡ್ಸ್, ಈಗ ಜಸ್ಟ್ ಇದು ಗಳೆ ಕಟ್ಟಿದ್ರು, ಬೇರೆ ಜೋಡಿ ಚೇಂಜ್ ಮಾಡಿ ಕಟ್ತಾ ಇದ್ದಾರೆ.
ಅವ್ರು ಹಂಗ ನೋಡು.
ಈಗ ಎಷ್ಟಕ್ಕೆ ಆಗ ವ್ಯಾಪಾರ ಆಗಿವೆ ಅಂತೆ, ಎಷ್ಟಕ್ಕಾಗಿವೆ ಅಂತ ಕೇಳೋಣ.
ಮಾತಾಡ ಮತ್ತೆ ಮಾತಾಡ, ಎಲ್ಲಿ ಬೈಲಿಕ್ ಬರ್ತಾವ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಅಂಬರೀಶ್.
ಅಂಬರೀಶ್. ಯಾವ್ರಣ್ಣ?
ಲಿಂಗದಳ್ಳಿ.
ಲಿಂಗದಳ್ಳಿ.
ಎತ್ತು ಒಂದ್ ಎತ್ತು.
ಯಾವ ತಾಲೂಕು ಅಂತ ಹೇಳ್ತೀರಾ?
ಕೊಪ್ಪಳ ತಾಲೂಕು.
ಕೊಪ್ಪಳ ತಾಲೂಕ, ಕೊಪ್ಪಳ ಜಿಲ್ಲೆ, ಕುಷ್ಟಗಿ ತಾಲೂಕ.
ಕುಷ್ಟಗಿ ತಾಲೂಕು.
ಓಕೆ, ಎಷ್ಟಕ್ಕೆ ತೊಗೊಂದಿರಣ್ಣ ಎತ್ತುಗಳು?
ಒಂದ್ ಹನ್ನೆರಡಕ್ಕೆ ಆಗ್ಯಾವ.
ಒಂದು ಲಕ್ಷ ಹನ್ನೆರಡು ಸಾವಿರ. ಗಳೆ ಕಟ್ಟಿ ನೋಡ್ರಿಣ್ಣ, ಹೆಂಗೆ ಹೋಗ್ತಾವಣ್ಣ?
ನೋಡಿ.
ಚಲೋ ಹೋಗ್ತಾವ?
ಬೇಷಪ್ಪ.
ಏನು ಹಿರಿಯೋದು ಗಿರಿಯೋದು ಏನಿಲ್ಲ?
ಎರಡು ಕಡೆ ಹೋಗ್ತಾವ, ಒಂದ್ ಕಡೆ ಅಲ್ಲ.
ಎರಡು ಕಡೆ ಹೋಗ್ತಾವ.
ಹಾ, ಹನ್ನೆರಡು ಸಾವಿರ.
ಓಕೆ, ಒಂದು ಲಕ್ಷ ಹನ್ನೆರಡು ಸಾವಿರ. ಓಕೆ ಫ್ರೆಂಡ್ಸ್, ಈ ಥರ ಎತ್ತುಗಳು ಕುಷ್ಟಗಿ ಸಂತೆಯಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರವರೆಗೂ ಸಿಗುತ್ತೆ ನೋಡಿ. ನಮ್ಮ ರೈತರೆಲ್ಲ ನಿಂತಿದ್ದಾರೆ ಇಲ್ಲಿ, ತೋರಿಸ್ತೀನಿ ನಿಮಗೆ. ಎಲ್ಲರೂ ಹಾಯ್ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ, ಈ ಥರ ಗಳೆ ಕಟ್ಟಿ ನೋಡ್ಬೋದು ನೀವು, ಹೋರಿಗಳು ಕಟ್ಟಿದ್ದಾರೆ ಇಲ್ಲಿ. ವ್ಯಾಪಾರ ಆಗ್ಯಾವಣ್ಣ?
ಹಾ, ಆಗ್ಯಾವ್ರಿ.
ಎಷ್ಟಕ್ಕಾಗ್ಯಾವಣ್ಣ ವ್ಯಾಪಾರ? ಎಷ್ಟಕ್ಕಾಗ್ಯಾವ?
ಯಾ ಇವ್ರಿ ಎರಡ್ ಸಾವಿರ ಕಮ್ಮಿ ಅರವತ್ತು ಸಾವಿರ ಆಗ್ಯಾವ ನೋಡ್ರಿ.
ಹಾಂ ರೀ, ಎರಡು ಕ ಎರಡು ಸಾವಿರ ಕಡಿಮೆ ಅರವತ್ತು.
ಅರವತ್ತು ಸಾವಿರ ನಮ್ಗ ಆಗ್ಯಾವ್ರಿ.
ಓಕೆ, ಐವತ್ತೆಂಟಾ? ಚಲೋ ಹೋಗ್ತಾವ
ಗಳಕ್ ಚಲೋ ಅದ ನೋಡ್ರಿ. ರೈತರ ಮಾಲ್ ರೀ, ಗುದ್ದವಲ್ಲ ಇರೇವಲ್ಲ ಏನ್ರಿ.
ರೈತರ ಮಾಲು. ಹೌದು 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 ಹೌದು. ಹಾಂ,
ಹೆಣ್ಮಕ್ಳು ಮೇಸಿದ್ರು ಚಿಂತಿಲ್ದ ಇದು ಸಂಪದವ.
ಓಕೆ, ಸಂಪದ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹಾಲಲ್ಲಿನ ಹೋರಿಗಳಿದೆ, ತುಂಬ ಸುಂದರವಾಗಿದೆ. ಹೆಂಗಿದೆ ಜೋಡಿ ಥರ ಇದೆ ನೋಡಿ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ. ಕೊಂಬು, ಮಖ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ.
ಕಾಲಿಂಗ.
ಏನು ಹೇಳ್ತಾರೆ ಕೇಳ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಅಣ್ಣ ನಮಸ್ಕಾರ. ನಮ್ಮ ಹೆಸರು ನಿರುಪಾದಿ ಅಂತ.
ನಿರುಪಾದಿ.
ಹಾ,
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ ಊರುಗಳು?
ಒಂದು ಮೂವತ್ತು ಹೇಳ್ತೀನಿ.
ಒಂದು ಲಕ್ಷ ಮೂವತ್ತು ಸಾವಿರ. ಹಾಂ, ಹಾಲಲ್ಲ?
ಹಾಲಲ್ರಿ, ಎಲ್ಲ ರೋಡ್ ಐತಿ ಸರ್.
ಗಳೆ ಏನೋ ರೂಢಿ ಮಾಡಿರಣ್ಣ? ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೋಡ್ ಐತಿ, ಏನಿಲ್ಲ ಸರ್, ಎಲ್ಲ ಸಾಧಾರಣ.
ಹಿರಿಯದು ಗಿರಿಯದು ಯಾವುದಿಲ್ಲ, ಸಾದಾ ಅದಾವ. ಓಕೆ, ಮೇಲಕ್ಕೆ ಹೆಂಗ ಅಣ್ಣ?
ಚಲೋ ಅದಾವ್ರಿ ಮೇಯಕ್, ಮೇಯಕ್ ಚಲೋ ಅದಾವ.
ಮೇಯಕ್ಕೆ ಚಲೋ ಅದಾವ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದ್ರ ಮ್ಯಾಲೆ ಬಂದ್ರೆ ಬಿಡ್ತೀವಿ.
ಒಂದ್ರ ಮೇಲೆ ಎಷ್ಟಾರು ಬರಲಿ ಬಿಡ್ತೀರಾ?
ಹೌದು,
ಓಕೆ ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದು ಲಕ್ಷದ ಮೇಲೆ ಎಷ್ಟಾರು ಬರಲಿ ಬಿಡ್ತೀವಿ ಅಂತಿದ್ದಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹೇಳ್ತಾರೆ double nine zero two eight seven three eight double three.
Double nine zero two eight seven three eight double three. Friends, Kushtagi ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ. ಈ ಥರ ಇದೆ ನೋಡಿ, ಕೊಂಬು, ಮಕ, ಕಾಲುಗಳೆಲ್ಲ ಸುದ್ದಾಗಿದೆ. ಸಣ್ಣ ಸೈಜ್ ಜೋಡಿ ಇದು. ನಿಂಬಣ್ಣ ಆಯ್ತಾ? ಏನು ಹೇಳ್ತಾರಣ್ಣ ವ್ಯಾಪಾರ?
ಮೂರು ಮಾತ್ರ ಒಂದ್ರಿ.
ಒಂದು ಲಕ್ಷ. ಯಾವ್ರಣ್ಣ ನಿಮ್ಮದು?
ಗುಡ್ದೂರು,
ಹುಡುಗರು. ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಕುಷ್ಟಗಿ ತಾಲೂಕು.
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ. ಓಕೆ, ಒಂದು ಲಕ್ಷ ಹೇಳ್ತಾ ಇದ್ದೀರಾ. ಹಲ್ಲಿನಾಗ ಏನವ್ರಿ? ಆರಲ್ಲಿ ಎರಡು ಸೇಮಾ? ಗಳಕ್ಕೆ ಹೆಂಗ ಅಣ್ಣ?
ಬೇಸವ ಎರಡು ಕಡೆ ರೂಢಿ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ? ತೊಂಬತ್ತರ ಮೇಲೆ. ಓಕೆ ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಮೇಲೆ ಎಷ್ಟಾರು ಬರಲಿ ಬಿಡ್ತೀವಿ ಅಂತಿದ್ದಾರೆ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ? ಇಲ್ಲ? ಸರಿ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ. ಈ ಥರ ಇದೆ ನೋಡಿ, ಚೆನ್ನಾಗಿದೆ ಜೋಡಿ. ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು? ಪರಮಪ್ಪ. ಯಾವೂರು? ಗಂಗನಾಳು. ಇದು ಕುಷ್ಟಗಿ ತಾಲೂಕಾ, ಕೊಪ್ಪಳ ಜಿಲ್ಲೆ. ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಒಂದ್ ಲಕ್ಷ ಐದು ಸಾವಿರ.
ಒಂದು ಲಕ್ಷ ಐದು ಸಾವಿರ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೇಸದ ಗಳ.
ಎರಡು ಕಡೆ ರೂಢಿ ಅದಾವಣ್ಣ?
ಎರಡು ಕಡೆ ಅದ.
ಓಕೆ, ಹಿರಿಯದು ಆಯೋದು ಯಾವುದಿಲ್ಲ, ಸಾದಾದವ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
ತೊಂಬತ್ತ.
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಮೇಲಕ್ಕೆ ಹೆಂಗ ಅಣ್ಣ?
ಮೇಯಕ್ ಬೇಸದ.
ಬೇಸವಣ್ಣ. ಓಕೆ, ಮೊಬೈಲ್ ನಂಬರ್ ಹೇಳ್ತೀರಣ್ಣ ನಿಮ್ಮದು?
ತೊಂಬತ್ತೆಂಟು ಎಂಬತ್ತು ಎಂಬತ್ತೊಂಬತ್ತು ಇಪ್ಪತ್ತಾರು ಇಪ್ಪತ್ತೆಂಟು.
ತೊಂಬತ್ತೆಂಟು ಎಂಬತ್ತು ಎಂಬತ್ತೊಂಬತ್ತು ಇಪ್ಪತ್ತಾರು ಇಪ್ಪತ್ತೆಂಟು. ನಿಮ್ಮ ಹೆಸರಣ್ಣ?
ರಾಮಣ್ಣ.
ರಾಮಣ್ಣ. ಓಕೆ ಫ್ರೆಂಡ್ಸ್, ಈ ಥರ ಎತ್ಗಳು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್ ನೋಡಿ, ಇವತ್ತಿನ ಸಂತೆಯಲ್ಲಿ ಭಾಳಷ್ಟು ಎತ್ತುಗಳು ಬಂದಿವೆ. ಕುಷ್ಟಗಿ ಸಂತೆ ವಿಡಿಯೋ ಇದು. ಇಲ್ಲಿ ಪ್ರತಿ ಭಾನುವಾರ ಕುಷ್ಟಗಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ. ಈ ಥರ ಎತ್ತುಗಳು ಬೇಕಾದರೆ ಕುಷ್ಟಗಿ ಸಂತೆಗೆ ಬರ್ಬೋದು. ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ.
ಒಂದು ಅದಕ್ಕೆ ನಿಮ್ ನೋಡಿ ಅಣ್ಣ ಇವ್ರ ಇರ್ತಾರ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಕಾಕೋರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ? ಫಕ್ರುದ್ದೀನ್ ಸಾಬ್. ಸ್ವಲ್ಪ ಜೋರಾಗಿ ಮಾತಾಡಿ, ಮೈಕ್ ಇಲ್ಲಿ ಇವತ್ತು. ಯಾವ್ರು ಕಾಕ ನಿಮ್ಮದು? ಕೂಡ್ಲ್ಗಿ. ಓಕೆ, ಏನು ಹೇಳ್ತೀರಿ ಕಾಕ ವ್ಯಾಪಾರ? ಒಂದು ಲಕ್ಷ ಐದು ಸಾವಿರ. ಗಳಕ್ಕೆಲ್ಲ ಹೆಂಗ ಕಾಕ? ಬೇಸಕ್ಕವ? ಅಲ್ಲೂ ಕಡೆಯಲ್ಲವಾ? ಓಕೆ, ಮೇಲಕ್ಕೆ ಹೆಂಗವ ಕಾಕ? ಮೇ ಮೇಯಕ್ಕೆ ಚಲೋವಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲು? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ ಜೋಡಿ?
ಒಂದ್ ಲಕ್ಷ ಐದ್ ಸಾವಿರ ಆದ್ರೆ ಬಿಡ್ತೀವಿ.
ಒಂದು ಲಕ್ಷ ಐದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಐದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ಎತ್ತಿನ ವ್ಯಾಪಾರ ಮಾಡ್ತೀರಾ ನೀವು? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. Mobile number. Friends, ಅವ್ರಿಗೆ ನಂಬರ್ ನೆನಪಿಲ್ಲ, ನೋಡೋಣ. ಇದೆ ಬ್ರದರ್ ತಂದಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಿದ್ಧಗೌಡ ಅಮ್ಮಿಂಗಡ.
ಸಿದ್ದುಗೌಡ. ಯಾವರು? ಅಮೀನ್ಗಡ. ಓಕೆ, ಅಮೀನ್ಗಡಲ್ಲಿ ಸಂತೆ ಆಗುತ್ತಲ್ಲ, ಯಾವ ವಾರ ಆಗುತ್ತೆ ಅಲ್ಲಿ?
ಶನಿವಾರ ಕಮ್ಮಿ ಆಗುತ್ತೆ.
ಶನಿವಾರಕ್ಕೊಮ್ಮೆ. ಏನು ಹೇಳ್ತಣ್ಣ ಊರಿ ವ್ಯಾಪಾರ?
ನಲವತ್ತೆರಡು. ಹಲ್ಲು ಇನ್ನು ಹಲ್ಲು ಮಾಡಿಲ್ಲ. ಓಕೆ, ನಲವತ್ತೆರಡು ಸಾವಿರ ಅಂತ ನೋಡಿ. ಇನ್ನು ಹಾಲಲ್ಲಿಂದ ಊರಿದು. ಗಳೆ ಏನೋ ರೂಢಿ ಐತಾ? ಬಂಡಿ ಅಷ್ಟೇ ಹೋಗ್ತದಾ? ಓಕೆ ನೋಡಿ, ಈ ಥರ ಇದೆ ಊರಿ. ಇನ್ನು ಹಾಲಲ್ಲು ಬಂಡಿ ಅಷ್ಟೇ ರೂಢಿ ಮಾಡಿದ್ದಾರೆ ಅಂತೆ. ಅಣ್ಣ, ಮೈಲೇಜ್ ಹೆಂಗೈತೆ ಅಣ್ಣ ಇದು? ಬೇಸಿಗೆ ಮೇಯ್ತದಾ? ಓಕೆ, ಎಷ್ಟು ಬಂದ್ರೆ ಬಿಟ್ಟಿದೆ ಅಣ್ಣ ಫೈನಲು? ಮೂವತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಊರಿ ಮೂವತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀಯಾ?
ಎಂಬತ್ತೆರಡು
ಎಂಬತ್ತೆರಡು ತೊಂಬತ್ತಾರು ಎಪ್ಪತ್ತೆಂಟು
ಎಪ್ಪತ್ತೆಂಟು ಮೂವತ್ತೆಂಟು
ಮೂವತ್ತೆಂಟಾ? ಹಾಂ, ತೊಂಬತ್ತಾರು.
ತೊಂಬತ್ತಾರು.
ಇವತ್ತು ಮೈಕಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಓಕೆ, ಮೂವತ್ತೆರಡು ಆದ್ರೆ ಫೈನಲ್ ಬಿಡ್ತಾ ಇದು. ಸರಿ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಮಾಸ್ ಎತ್ತುಗಳು. ಈ ಥರ ಇದೆ ನೋಡಿ ಎತ್ತು. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಜೋಡಿ ಕೂಡ ಮೀಡಿಯಂ ಸೈಜ್ ಜೋಡಿ ಇದು. ಏನು ಹೇಳ್ತಾರೆ ಕೇಳೋಣ,
ಒಂದು ಇಪ್ಪತ್ತೈದು ಹೇಳಿ ನಾನು.
ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ,
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಮಂಜುನು.
ಮಂಜು. ಯಾವ್ರಣ್ಣ?
ತುಂಬ ತುಂಬ.
ತುಂಬ ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಇದು ಜಿಲ್ಲಾ ಬಾಲ್ಕೋಟ್.
ಬಾಗಲಕೋಟೆ ಜಿಲ್ಲೆ, ತಾಲೂಕಾ ಮುನುಗುಂದ ತಾಲೂಕಾ.
ಹಾಂ, ತಾಲೂಕು ಅನುಗೊಂದ.
ಅಲ್ಲಿಂದ ಇಲ್ಲಿ ಸಂತೆ ಬಂದಿರಾ? ಪ್ರತಿ ಸಂತೆ ಬರ್ತೀರಾ ಇಲ್ಲಿ?
ಬರ್ತೀನಿ ವರ ವರ.
ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹಾಂ, ನಾಲ್ಕು ಜೋಡ ಅದಾವ.
ಎಷ್ಟು ಜೋಡಿ ಎತ್ತು ತಂದಿರಿ ಇಲ್ಲಿ? ನಾಲ್ಕು ಜೋಡಿ ತಂದಿರಾ? ಈ ಜೋಡಿ ಏನು ಹೇಳ್ತೀರಾ ವ್ಯಾಪಾರ?
ಒಂದು ಇಪ್ಪತ್ತೈದು ಹೇಳಿ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಅಲ್ಲಣ್ಣ ಕಡೆಯಲ್ಲಿ ಗಳಕ್ಕೆಲ್ಲ ಹೆಂಗವಣ?
ಕಡೆಯಲ್ಲದು. ಗ್ಯಾರಂಟಿ.
ಗ್ಯಾರಂಟಿ ಅದಾವ? ಮೇಯ್ಸ್ಲಕ್ಕೆ ಹೆಂಗವಣ? ಮೇಯಕ್ಕೆ ಚಲೋವ?
ಗ್ಯಾರಂಟಿ ಹೊಕ್ಕಿ ಅಂತ. ಏ ಗ್ಯಾರಂಟಿ, ರೊಕ್ಕ ಇಲ್ಲ ಅಂದ್ರೆ ಬಿಡ್ತೀವಿ.
ಎಲ್ಲಿ ಬಿಟ್ಟರು ಮೇಯ್ತೇವ?
ಹಾಂ, ಒಂದು ವಾರ ಹೊಡೆದು ಕಾಸು ಕೊಡೋಲ್ರಿ ರೊಕ್ಕ.
ಓಕೆ, ಒಂದು ವಾರ ಗಳೆ ಗಿಳೆ ನೋಡಿ ರೊಕ್ಕ ಕೊಡ್ಬೋದು.
ಹ್ಞೂ, ಎಲ್ಲ ಕಂಡೀಷನ್.
ನೋಡಿ, ಒಂದು ಕಂಡೀಷನ್ ಹೇಳ್ತಾವ್ರೆ. ಒಂದು ವಾರ ಕೂಡ ನಿಮಗೆ ಅವರ ದುಡ್ಡಿಂದು. ಈ ಥರ ಎತ್ತುಗಳು ಬೇಕಾದರೆ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಗಳಕ್ಕೆ ಎರಡು ಕಡೆ ರೂಢಿ ಅವಣ?
ಏ ಒಂದ ಕಡೆ ಅದಾವ ಅಣ್ಣ.
ಒಂದೇ ಕಡೆ ಅದಾವ. ಫ್ರೆಂಡ್ಸ್, ಈ ಜೋಡಿ ಒಂದೇ ಕಡೆ ಐತೆ.
ಈಗ ಹೆಂಗದ ಹಂಗ.
ಈಗ ಹೆಂಗದ ಹಂಗೆ ಹೋಗ್ತಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೇನೆ ಫೈನಲ್?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಥರ ಎತ್ತುಗಳು ಬೇಕಾದರೆ ಅಣ್ಣವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತೊಂಬತ್ತು ರೀ ಎಪ್ಪತ್ತೈದು ಇಪ್ಪತ್ತೇಳು ಎಂಬತ್ಮೂರು ಎಂಬತ್ತೇಳು.
ಎಪ್ಪತ್ತೊಂಬತ್ತು ಎಪ್ಪತ್ತೈದು ಇಪ್ಪತ್ತೇಳು ಎಂಬತ್ತ್ಮೂರು ಎಂಬತ್ತೇಳು. ನಿಮ್ಮ ಹೆಸರು?
ಮಂಜು ನಾಗೂರ್.
ಮಂಜು ನಾಗು. ಫ್ರೆಂಡ್ಸ್, ಅಣ್ಣವರು ಇನ್ನೊಂದು ಜೋಡಿ ಎತ್ತುಗಳಿದೆ. ಇಲ್ಲಿದೆ ನೋಡಿ, ಈ ಥರ ಇದೆ ಎತ್ತು. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ಎತ್ತು. ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ?
ಒಂದು ಮೂವತ್ತೇಳು ಐತ್ರಿ.
ಒಂದು ಲಕ್ಷ ಮೂವತ್ತು ಸಾವಿರ. ಓಕೆ, ಹಲ್ಲಣ್ಣ ಕಡೆಯಲ್ಲ ಅದಾವ.
ಕಡೆಯಲ್ಲ ಅದಾವ ಅಣ್ಣ.
ಗಳಕ್ಕೆಲ್ಲ ಹೆಂಗವಣ?
ಗ್ಯಾರಂಟಿ ಅದಾವ ಅಣ್ಣ. ಎರಡು ಕಡೆ, ಎರಡು ಎರಡು ಕಡೆ
ಎರಡು ಕಡೆ ರೂಢಿ ಅದಾವ? ಎರಡು ಕಡೆ ಅದಾವ. ಇವು. ಇವು ಮೇಲಕ್ಕೆ ಹೆಂಗವಣ?
ಗ್ಯಾರಂಟಿ ಅದು. ಮೇಯಕ್ನು ಯಾವ್ದಾರ ಹಾಕ್ಲಿ.
ಎಲ್ಲಿ ಬಿಟ್ರು ಎಲ್ಲಾರ ಬಿಟ್ರು ಮೇಯ್ತೇವ್ರಿ.
ಹಾಂ ಹಾಂ, ಒಣಬೇಸ್ತು.
ಓಕೆ, ಹಿರಿಯದು ಗಿರಿಯದು ಏನಿಲ್ಲಣ್ಣ, ಸಾದಾ ಅದಾವ.
ಏನಿಲ್ಲ ಅಣ್ಣ, ಕಂಡೀಷನ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಹದಿನೈದು.
ಒಂದು ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹದಿನೈದು ಸಾವಿರ ಆದರೆ ಫೈನಲ್ ಆಗಿ ಬೀಳ್ತಾರಂತೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅವಾಗಲೇ ನಿಮ್ಮ ಮೊಬೈಲ್ ನಂಬರ್ ಹೇಳಿದ್ದಾರೆ ಅವರು. ಈ ಥರ ಎತ್ತುಗಳು ಏನಾರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲೊಂದು ಜೋಡಿ ಎತ್ತುಗಳಿದೆ.
ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ವಿರೂಪಾಕ್ಷ
ಸ್ವಲ್ಪ ಜೋರಾಗಿ ಮಾತಾಡಿ, ಮೈಕಿಲ್ಲ. ವಿರೂಪಾಕ್ಷಿ. ಯಾವೂರು?
ತೋಪಲ್ಕಟ್ಟೆ
ತೋಪಲಗಟ್ಟಿ. ಯಾವ ತಾಲೂಕು?
ಕುಷ್ಟಗಿ ತಾಲೂಕು.
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ. ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ ಜೋಡಿ?
ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಓಕೆ, ಹಲ್ಲಣ್ಣ?
ಬೊಮ್ಮಡ.
ಬಾಯ್ಗುಡಿಯವ. ಓಕೆ, ಗಳಕ್ಕೆ ಹೆಂಗ ಅಣ್ಣ? ಎರಡು ಕಡೆ ರೂಢಿ ಅದಾವ?
ಒಪ್ಪಟ್ಟು.
ಒಂದು ಸೈಡ್ ಒಪ್ಪಟ್ಟಿ. ಓಕೆ, ಒಂದು ಸೈಡ್ ರೂಢಿ ಐತಂತೆ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು.
ಒಂದು ಲಕ್ಷ. ಒಂದು ಲಕ್ಷದ ಮೇಲೆ ಎಷ್ಟಾರು ಬರಲಿ ಬಿಡ್ತೀರಾ? ಓಕೆ, ಒಂದು ಲಕ್ಷ ಆದ್ರೆ ಫೈನಲ್ ಬಿಡ್ತಾರತ್ತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೋರಿ nine zero one nine eight seven double two seven five.
Nine zero one nine eight seven double two seven five. ನಿಮ್ಮ ಹೆಸರು?
Virupaksh.
Virupakshi. Okay friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ. ಈ ಥರ ಇದೆ ನೋಡಿ, ತುಂಬ ಸುಂದರವಾಗಿದೆ ಎತ್ತುಗಳು. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ, ದೊಡ್ಡ ಸೈಜ್ ಜೋಡಿನೇ ಇದು.
ನಗ ನಗ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ವೆಂಕಟೇಶ್.
ವೆಂಕಟೇಶ್. ಯಾವ್ರಣ್ಣ?
ನಮ್ಮದು ಇಳಕಲ್.
ಇಳಕಲ್, ಬಾಗಲಕೋಟೆ ಡಿಸ್ಟಿಕಾ?
ಹಾಂ, ಡಿಸ್ಟಿಕ್.
ಓಕೆ, ಇಳಕಲ್ ತಾಲೂಕಾ.
ಹಾಂ,
ಏನು ಹೇಳ್ತೀರಣ್ಣ ಜೋಡಿ?
ಒಂದು ನಲವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ. ಅಲ್ಲಣ್ಣ?
ಆರಲ್ಲಿ ಅದಾವ.
ಆರಲ್ಲದವ. ಗಳಕ್ಕೆ ಹೆಂಗ ಅಣ್ಣ?
ಹೆಂಗಾರ ಬೇಕಾದ ಹೊಡಿ.
ಬೇಕಾದಂಗೆ ಎರಡು ಕಡೆ ರೂಢಿ ಅದಾವ. ಹಿರಿಯದು ಹಾಯದು ಓದಿಯೋದು ಯಾವುದಿಲ್ಲ, ಸಾದಾ ಅದಾವ.
ಹಾಂ ಸರ್, ಹೆಂಗಾರ ಯಾವ್ದಾರ.
ಮೈಲಕ್ಕೆ ಹೆಂಗ ಅಣ್ಣ? ಯಾವ್ದಾರ ಹಾಕಿ ಮೇಯ್ತಾವ. ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಇಪ್ಪತ್ತಾರು ಬಿಡ್ತೀವಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ರೈತರ ಎತ್ತಿನ ವ್ಯಾಪಾರ ಮಾಡ್ತೀರಾ?
ರೈತರಣ್ಣ.
ರೈತರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine one zero eight zero eight double two six nine seven three.
Nine one zero eight double two six nine seven three. ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್ ಅಣ್ಣ.
ಓಕೆ ಫ್ರೆಂಡ್ಸ್, ಈ ಜೋಡಿ ಏನಾದರೂ ತೊಗೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು ವೆಂಕಟೇಶ್ ಅವರಿಗೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ ನೋಡಿ. ಈ ಥರ ಇದೆ, ಚೆನ್ನಾಗಿದೆ ಜೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇದು ಸೀಮೆ ಕಿಲಾರಿ ಅಣ್ಣ?
ಸೀಮೆ ಸೀಮೆ
ಸೀಮೆ ಕಿಲಾರಿ ಅಂತೆ. ಕಲರ್ ಅಣ್ಣ?
ಬೆಳೆದು ಒಂದು ಮಾಸ.
ಬೆಳೆಯೋದು ಮಾಸ ಎರಡು ಮಿಕ್ಸ್ ಅದಾವ. ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಮೂವತ್ತು ಒಂದು ಮೂವತ್ತು.
ಒಂದು ಲಕ್ಷ ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಮೂವತ್ತು ಸಾವಿರ ಹೇಳ್ತಾರೆ. ಅಲ್ಲಣ್ಣ? ಹೊಸಬಾಯಿ ಬೈಗುಡವ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವ ನೋಡ್ರಿ, ಹೊಡ್ಕೊಂಡ್ ನೋಡ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ್ಣ?
ಮೂವತ್ತು ರೂಪಾಯಿ ಒನ್ ಮೈ ಒಮ್ಮೈ.
ಒಪ್ಪಟ್ಟಿ ಒಂದೇ ಸೈಡ್ ರೂಢಿ ಇದೆ ಅಂತೆ. ಅಣ್ಣ ಮೇಲೆ ಮೇಲಕ್ಕೆ ಹೆಂಗಾಗತ್ತಣ್ಣ?
ಅಲ್ಲ, ಹೊಡೆದೇ ನೋಡ್ರಿ.
ಚಲೋ ಅದಾವ ಮೇಯ್ಸಕ. ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲು?
ಅಲ್ಲಿ ನೀವು ಕೇಳ್ರಿ, ಕೇಳಿ ನಿಂತು ಕೇಳ್ರಿ.
ನಮ್ಮ ರೈತರ ಸಲುವಾಗಿ ನಾನು ಚಾನಲ್ ಕಡೆಯಿಂದ ಕೇಳ್ತಾ ಇದ್ದೀನಿ, ಎಷ್ಟು ಬಂದ್ರೆ ಬಿಡ್ತೀರಾ?
ಒಂದು ಅಂದಾಜು ಒಂದು ಲಕ್ಷ ಇಪ್ಪತ್ತು ಸಾವಿರ.
ಒಂದು ಇಪ್ಪತ್ತು. ಮಾತು ಮಾತಾಡ್ಕೊಂಡು ಸ್ವಲ್ಪ
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಮ್ಮ ಮೊಬೈಲ್ ನಂಬರ್ ಆಯ್ತಾ? ಹಾಂ, ಹೇಳಿ.
ಎಪ್ಪತ್ತೆಂಟು
ಎಪ್ಪತ್ತೆಂಟಾ? ಹಾಂ, ಡಬಲ್ ಒಂಬತ್ತು ಎಂಬತ್ತಾರು ಐವತ್ತ್ಮೂರು ನಲ್ವತ್ತು.
ಡಬಲ್ ಒಂಬತ್ತು ಎಂಬತ್ತಾರು ಐವತ್ಮೂರು ನಲ್ವತ್ತು ನಲ್ವತ್ತು.
Instagram, YouTube sir.
YouTube.
Instagram, YouTube
I D I D ಏನ್ರಿ ನಿಮ್ದು?
ಹಳ್ಳಿ ರೈತ.
ಹಳ್ಳಿ ರೈತ.
ಹಾಂ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಲ್ಲಿ ಗಂಟ ಕಾಣೋ ಎತ್ತುಗಳೆಲ್ಲ ಅಣ್ಣವ್ರದೇ. ಇದೊಂದು ಒಂಟಿ ಊರಿ ವ್ಯಾಪಾರ ಆಗಿದೆ. ಎಷ್ಟಕ್ಕಾಗಿದೆ ಅಂತ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಬಸಪ್ಪ ಲಕ್ಕಪ್ಪ ಗುಣಣ್ಣವ್ರು.
ಬಸಪ್ಪ. ಓಕೆ, ಇದು ವ್ಯಾಪಾರ ಆಗ್ಯದ ಅಣ್ಣ ಒಂಟಿ?
ವ್ಯಾಪಾರ ಆಗತ್ತೆ ಸರ್.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಆರಲ್ಲ ಐತ್ರಿ.
ಆರಲ್ಲಿ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಎರಡು ಕಡೆಗೆ ಐತ್ರಿ.
ಎರಡು ಕಡೆಗೆ ಐತಾ? ಓಕೆ, ಎಷ್ಟಕ್ಕಾಗೈತೆ ಅಣ್ಣ ವ್ಯಾಪಾರ?
ಇದು ಐವತ್ತೊಂದು ಸಾವಿರ ರೂಪಾಯಿ ಐತಿ.
ಐವತ್ತೊಂದು. ಫ್ರೆಂಡ್ಸ್, ಇದು ಒಂಟಿ ಊರಿ ಐವತ್ತೊಂದು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ. ಹಿರಿಯದು ಅದು ಯಾವುದಿಲ್ಲ ಅಣ್ಣ, ಸಾದದ?
ಸಾದ.
ಓಕೆ, ಮೇಲಕ್ಕೆ ಹೆಂಗೈತೆ ಅಣ್ಣ?
ಕರೆಕ್ಟ್ ಐತ್ರಿ.
ಮೇಯಕ್ಕೆ ಚಲೋ ಅದ. ಇದು ಒಂಟಿ ಅದ ಅಣ್ಣ?
ಇದು ಒಂಟ್ರಿ, ಇದು ಆಗಿಲ್ಲ ರೀ.
ಏನು ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಪ್ಪತ್ತೆಂಟು ಐತಿ.
ಎಪ್ಪತ್ತೆಂಟು ಸಾವಿರ. ಅಲ್ಲಣ್ಣ
ಅಲ್ಲ, ಕಡಲ್ ಮಾಡೈತಾರೆ ಅಲ್ಲೇ.
ಕಡೆಯಲ್ಲಿ ಮಾಡೈತಾ? ಗಳಕ್ಕೆಲ್ಲ ಹೆಂಗೈತಣ್ಣ?
ಗಳಕ್ಕೆ ಎರಡು ಕಡೆ ಐತಿ ಸರ್.
ಎರಡು ಕಡೆ ಐತಾ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಇದು?
ಇದನ್ನ ಅರವತ್ತೆಂಟು ಬಂದು ಬಿಡ್ತೀನಿ.
ಅರವತ್ತೆಂಟು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಎತ್ತು ಅರವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಅಣ್ಣ?
ಎಷ್ಟು? ಎಂಬತ್ತೈದು ಹೇಳಿದ್ರಿ, ಎಪ್ಪತ್ತೈದು ಆದ್ರೆ ಕೊಡುದ್ರಿ.
ಎಂಬತ್ತೈದು ಹೇಳ್ತಾ ಇದ್ದೀರಾ. ಓಕೆ, ಅಲ್ಲಣ್ಣ?
ಅಲ್ಲ, ಆರಲ್ಲ ಅದ ರೀ.
ಆರಲ್ಲ. ಗಳಕ್ಕೆ ಹೆಂಗ ಅಣ್ಣ?
ಕರೆಕ್ಟ್ ಅದ ಸರ್, ಎರಡು ಕಡೆ.
ಎರಡು ಕಡೆ ರೂಢಿ ಅದಾವ.
ಹಾಂ,
ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಒಟ್ಟು ಎಪ್ಪತ್ತೆಂಟು ಆದ್ರೆ ಎಪ್ಪತ್ತೈದು, ಎಪ್ಪತ್ತಾರು ಆದ್ರೆ
ಎಪ್ಪತ್ತಾರು ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತಾರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಇವಣ್ಣ
ಇವಕ್ಕೆ ಒಂದು ನಲ್ವತ್ತೆಂಟು.
ಒಂದು ಲಕ್ಷ ನಲ್ವತ್ತು. ಅಲ್ಲಣ್ಣ?
ಅಲ್ಲ, ಕಡೆಲ್ಲ ಅದ ರೀ ಎರಡು.
ಕಡೆಯಲ್ಲ ಅದಾವ. ಇವು ಏನು ಜಾತ್ರೆಗೆ ಬರ್ತಾವಣ್ಣ?
ನೋಡ್ರಿ, ಇವು ಸೀಮಿ ಬರ್ತಾವೆ.
ಈ ಜಾತ್ರೆಗೆ ಏನು ಬರ್ತಾವು? ಸೀಮಿ. ಓಕೆ, ಗಳಕ್ಕೆ ಹೆಂಗವಣ್ಣ?
ಕರೆಕ್ಟ್, ಬೆಳಗ್ಗೆ ಎರಡು ಕಡೆ ಇದೆ ಸರ್.
ಎರಡು ಕಡೆ ಅದಾವ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇವು ಒಟ್ಟು ಒಂದು ಇಪ್ಪತ್ತೈದು ಆದ್ರೆ ಬಿಡ್ತೀನಿ.
ಒಂದು ಲಕ್ಷ ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಆಯ್ತು ಏನಪ್ಪ.
ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ. ಈ ಜೋಡಿ ಅಣ್ಣ?
ಇವಕ್ಕೆ ಒಂದು ಮೂವತ್ತೈದು ಹೇಳಿ ಸರ.
ಒಂದು ಲ ಒಂದು ಲಕ್ಷ ಮೂವತ್ತೈದು ಸಾವಿರ. ಅಲ್ಲೂ ಬಾಯ್ಗುಡಿಯವ.
ಅಲ್ಲ, ಬಾಯ್ ಮಾಡ್ಯಾವ ಸರ್.
ಗಳಕ್ಕೆ ಹೆಂಗೆ ಆಯ್ತಣ್ಣ?
ಬೆಳಗ್ಗೆ ಎರಡು ಕಡೆ ಅದಾವ ಸರ್.
ಎರಡು ಕಡೆ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಹದಿನೈದು ಬಂದು ಬಿಡ್ತೀನಿ ಸರ್.
ಒಂದು ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹದಿನೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಎತ್ತುಗಳಿದೆ, ವ್ಯಾಪಾರ ಆಗಿದೆ ಇದು. ಎಷ್ಟಕ್ಕಾಗಿದೆ ಅಂತ ಕೇಳೋಣ.
ವ್ಯಾಪಾರ ಆಗ್ಯಾವ ಸರ್.
ಎಷ್ಟಕ್ಕಾಗ್ಯಾವ ನೀವು?
ಇವು ಒಂದು ಇಪ್ಪತ್ತೆಂಟಕ್ಕೆ ಆಗ್ಯಾವ. ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ
ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ. ಓಕೆ ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರಕ್ಕೆ ವ್ಯಾಪಾರ ಆಗಿವೆ. ಅಲ್ಲಣ್ಣ?
ಬಾಯ್ ಮಾಡ್ಯಾವ.
ಬೈಗೌಡ. ಹಾಂ, ಇದು ಜ ಸೀಮೆನಾ? ಓಕೆ, ನೋಡಿ ಈ ಥರ ಇದೆ ಎತ್ತು. ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರಕ್ಕೆ ವ್ಯಾಪಾರ ಆಗಿದೆ. ಈ ಥರ ಎತ್ತುಗಳು ಕುಷ್ಟಗಿ ಸಂತೆಯಲ್ಲಿ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರವರೆಗೂ ಸಿಗುತ್ತೆ.
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮಗೆ. ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರೆ. ನಮ್ಮ ರೈತರೆಲ್ಲ ನಿಂತಿದ್ದಾರೆ ಇಲ್ಲಿ. ಹಾಂ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಬಸಪ್ಪ ನಮ್ಮ ಹೆಸರು.
ಹಾಂ, mobile number ಹೇಳಿ.
Mobile number double eight six six one eight two seven two six three.
Double eight six one eight two seven two six three. Okay. ಏನಣ್ಣ ಎತ್ತು ನೋಡೋಕೆ ಬಂದಿರಾ? ನೋಡಿದ್ರೆ ಯಾವ ಎತ್ತುಗಳು ನೋಡ್ತಾ ಇದ್ದೀರಾ? ಓಕೆ ಓಕೆ ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಹೋರಿ ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿ ತೋರಿಸ್ತೀನಿ. ಈ ಥರ ಇದೆ ನೋಡಿ, ಕೊಂಬು ಮಕ ಕಾಲುಗಿಲೆಲ್ಲ ಸುದ್ದಾಗಿದೆ. ಇದು ಒಂದೇ ಅದಣ್ಣ, ಒಂಟಿ ಅದ?
ಹಾ, ಒಂಟಿ.
ಓಕೆ. ಯಾವ್ರಣ್ಣ ನಿಮ್ಮ ಹೆಸರಣ್ಣ?
ನೀಲಪ್ಪ.
ನೀಲಪ್ಪ. ಯಾವ್ರು?
ಸುಳಿಬಾಯ್.
ಏನು ಹೇಳ್ತೀರಣ್ಣ ಊರಿ ವ್ಯಾಪಾರ?
ನಲ್ವತ್ತೈದು ಸಾವಿರ.
ನಲವತ್ತೈದು ಸಾವಿರ.
ಹಾ.
ಅಲ್ಲಣ್ಣ? ಅಲ್ಲು ಎರಡಲ್ಲಿ ಐತಾ?
ಎರಡಲ್ಲಿ ಐತೆ, ಎರಡಲ್ಲಿ.
ಗಳೆ ಎಲ್ಲ ರೂಢಿ ಐತಾ?
ಹಾ, ಆಯ್ತು.
ಎರಡು ಕಡೆ ರೂಢಿ ಅದಾ?
ಹಾ.
ಓಕೆ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ನಲ್ವತ್ತು.
ನಲ್ವತ್ತು ಸಾವಿರ. ಫ್ರೆಂಡ್ಸ್, ಇದು ಸಿಂಗಲ್ ಓರಿ ನಲ್ವತ್ತು ಸಾವಿರ ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲಿ ವ್ಯಾಪಾರ ನಡೆದಿದೆ.
ಹಾ, ನಡೆಯಕತೈತಿ ನೋಡ್ರಿ, ನಡೆಯಕತೈತಿ.
ತಕತ್ರ ಬಿಡ್ರಿ, ಬರೀ ಇಟ್ಟಿಂಗ್ ಹೋಗವು.
ಟಾವಿಲ್ ಕೆಳಗೆ ವ್ಯಾಪಾರನ ಇದು?
ಹಾ, ಕೇಳುದ್ರಿ. ಮುಚ್ಚ ಮುಚ್ಚಪ್ಪರ.
ಕೇಳೋದು ಮುಚ್ಚ ವ್ಯಾಪಾರ.
ಹೌದ್ರಿ,
ಓಕೆ, ಈಗ ನೀವು ಏನು ಹೇಳ್ತೀರೋ ಅವ್ರಿಗೆ ಅರ್ಥ ಆಗುತ್ತೆ.
ಅರ್ಥ ಆಗತ್ರಿ.
ಓಕೆ, ನೋಡಿ ಫ್ರೆಂಡ್ಸ್, ಈ ಥರ ಇದೆ.
ಅವ್ರು ಎಪ್ಪತ್ತು ಕೇಳಕತ್ತಾರ, ನಾವ್ ಎಂಬತ್ತು ಅನ್ನಕತ್ತೀವಿ.
ಎಪ್ಪತ್ತು ಕೇಳಕತ್ತಾರ, ನೀವು ಎಂಬತ್ತು ಹೇಳಿದ್ದೀರಾ.
ನಾವ್ ಎಂಬತ್ತು ಹೇಳಿವ್ರಿ.
ಎಂಬತ್ತು ಹೇಳಿರೋದು ಅವ್ರು ಎಪ್ಪತ್ತು ಕೇಳಕತ್ತಾರ.
ಹೌದೌದು.
ಓಕೆ, ಯಾವ ಜೋಡಿ ಅಣ್ಣ ಅವ್ರು ಕೇಳಿರೋದು?
ಈ ಜೋಡಿ ರೀ.
ಈ ಜೋಡಿನಾ? ಓಕೆ
ಅವ್ರಿಗೇನ್ ಆಗ ಇರ್ತದ.
ಹಲೋ,
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅನ್ನೋರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಷ್ಟೆಲ್ಲ ಎತ್ತುಗಳು ತಂದಿದ್ದಾರೆ ಇಲ್ಲಿ. ಇಲ್ಲಿ ಪ್ರತಿ ಭಾನುವಾರ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ಇವರು ಇರ್ತಾರೆ. ಹಾಂ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ನಮ್ಮ ಹೆಸರು ಶೇಖಪ್ಪ ರೀ.
ಓಕೆ, ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ ಜ ಸಂತ್ಯಾಗ?
ಆರು ಜೋಡಿ ತಂದಿವ್ರಿ.
ಆರು ಜೋಡಿ.
ಹೌದು.
ಹೌದಾ? ಈ ಜೋಡಿ ಏನು ಹೇಳ್ತೀರಿ ವ್ಯಾಪಾರ?
ಈ ಜೋಡಿಗೆ ಒಂದ್ ಲಕ್ಷ ಹೇಳ್ತೀವಿ.
ಇದೇನು ಸೀಮ್ಯಾಗ ಬರ್ತಾವಣ್ಣ?
ಸೀಮ್ಯಾಗಿದ್ದ ಬಂದಿದ್ವಿ ರೀ.
ಓಕೆ, ಗಳಕ್ಕೆಲ್ಲ ಹೆಂಗಣ್ಣ ಅವು?
ಗಳಕ್ಕೆಲ್ಲ ಚಲೋ ಅದಾವ್ರಿ.
ಚಲೋ ಅದಾವ? ಹಲ್ಲಣ್ಣ ಕಡೆಯಲ್ನಾಗ ಅದಾವ?
ಅಲ್ಲೂ ಕಡೆಲ್ಲ ಕಡೆಲ್ಲ ಅದಾವ.
ಓಕೆ, ಮೇಲಕ್ಕೆ ಹೆಂಗವಣ್ಣ ಇವು?
ಏ ಮೇಯಕ್ನು ಚಲೋ ಅದಾವ್ರಿ.
ಚಲೋ ಅದಾವ?
ಹೌದೌದು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ನಾವು ತೊಂಬತ್ತೈದು ಬಂದ್ರೆ ಬಿಡೋಕಂತ ನೋಡಿ.
ತೊಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಥರ ಇದೆ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ. ಈ ಜೋಡಿ ಅಣ್ಣ
ಈ ಜೋಡಿ ಒಂದು ಐದು ಹೇಳ್ತೀವ್ರಿ.
ಒಂದು ಲಕ್ಷ ಐದು ಸಾವಿರ. ಇವು ಸೀಮಿನಾ?
ತಾಯಿ ಸೀಮೆ.
ಓಕೆ, ಹಲ್ಲಣ್ಣ ಬೈಗುಡೆವಾ?
ಅಲ್ಲೂ ಕ ಬಾಯ್ ಮಾಡ್ಯದವ್ರಿ.
ಗಳಕ್ಕೆಲ್ಲ ಹೆಂಗಣ್ಣ?
ಗಳಕ್ನು ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅವಣ?
ಆ ಎರಡು ಕಡೆ.
ಮೇಲಕ್ಕೆ ಹೆಂಗಣ್ಣ?
ಮೇಯಕ್ನು ಚಲೋ ಅದಾವ್ರಿ.
ಚಲೋ ಅದಾವ. ಎಷ್ಟು ಬಂದಿರ್ ಬಿಡ್ತಣ್ಣ ಫೈನಲ್?
ಫೈನಲ್ಲು ಒಟ್ಟು ತೊಂಬತ್ತು ಬಂದ್ರೆ ಬಿಡೋಕ್ ಮನಸ್ಸು.
ತೊಂಬತ್ತರ ಮೇಲೆ ಎಷ್ಟಾರ ಬರಲಿ ಬಿಡ್ತೀರಾ? ಓಕೆ, ತೊಂಬತ್ತು ಸಾವಿರ ಆದರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಈ ಜೋಡಿ ಅಣ್ಣ?
ಈ ಜೋಡಿ ಎಪ್ಪತ್ತಕ್ಕ ಎಪ್ಪತ್ತೈದಕ್ಕ ಎಪ್ಪತ್ತಕ್ಕೆ ಕೇಳಕತ್ತೀರಿ, ನಾವು ಎಪ್ಪತ್ತಾರು ಆದ್ರೆ ಕೊಡ್ಬೇಕು.
ಎಪ್ಪತ್ತಕ್ಕೆ ಕೇಳ್ಯಾರಿ. ಎಷ್ಟಾದ್ರೂ ಬಿಡ್ಬೇಕಂತೀರಾ?
ನಾವು ಎಪ್ಪತ್ತಾರು ಆದ್ರೆ ಬಿಡೋ.
ಎಪ್ಪತ್ತಾರು. ಓಕೆ, ಈ ಜೋಡಿ ಎಪ್ಪತ್ತಾರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅವಾಗಲೇ ಟಾಲ್ ಕೆಳಗಡೆ ವ್ಯವಹಾರ ನಡೆದಿತ್ತು, ತೋರಿಸಿದ್ದೀನಿ ನಿಮಗೆ.
ಅಜಪ್ಪಣ್ಣ ನೋಡು.
ಓಕೆ, ಗಳಕ್ಕೆ ಹೆಂಗ ಅಣ್ಣ? ಗಳಕ್ಕೆ ಚಲೋ ಅವ?
ಹಾ, ಉಡಕ್ ಚಲೋ, ಮೇಯಕ್ಕೂ ಚಲೋ.
ಮೇಲಕ್ಕೆ ಹೆಂಗವ? ಚಲೋ ಅದಾವ. ಎಪ್ಪತ್ತಾರು ಫೈನಲಾ? ಓಕೆ, ಎಷ್ಟೇನ ಎತ್ತು?
ಹಾ, ಇವು ಒಂದ್ ಜೋಡಿ.
ಈ ಒಂದು ಜೋಡಿ ಅದಾವ. ಓಕೆ, ಇಲ್ಲೊಂದು ಜೋಡಿ ಜವಾರಿ. ಇವು ಜವಾರಿ ಅಣ್ಣ?
ಆಚೆ ಕಡೆ ಹಗ್ಗ ಹಾರ್ಸು.
ಓಕೆ, ಜವಾರಿ ಎತ್ತುಗಳು ಎಲ್ಲ ಕೊಂಬ್ ಕ್ಲೀನ್ ಮಾಡ್ತಾ ಇದಾರೆ. ಏನು ಹೇಳ್ತಾರಣ್ಣ ವ್ಯಾಪಾರ ಅವಕ್ಕ?
ಇವಕ್ಕೆ ಒಂದು ಹದಿನೈದು ಹೇಳ್ತೀನಿ.
ಒಂದು ಲಕ್ಷ ಹದಿನೈದು ಸಾವಿರ. ಇವೆಲ್ಲ ಬ ಬಾಯ್ಗುಡವ?
ಹಾ, ಬಾಯ್ ಮಾಡ್ತೀನಿ.
ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಗಳಕ್ ಚಲೋ ಅದಾವ್ರಿ.
ಚಲೋ ಅದಾವ.
ಹೌದು,
ಓಕೆ, ಎಷ್ಟು ಬಂದ್ರೆ ಬಿಡ್ತಾಣ ಫೈನಲ್?
ಒಂದು ಬಂದ್ರೆ ಬಿಡ್ತೀನಿ.
ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಜವಾರಿ ಎತ್ತುಗಳು ಇದು ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು. ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರೆ ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಶೇಖಪ್ಪ ರೀ, ಹಿರಿಯಾಳುಗುಂಡ್ರಿ, ಗಜೇಂದ್ರಗಡ ತಾಲೂಕು.
ಶೇಖಪ್ಪ. ಯಾವೂರು? ಹಿರಿಯಾಳಗುಂಡಿ, ಗಜೇಂದ್ರಗಡ ತಾಲೂಕಾ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತೇಳು ರೀ, ಅರವತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಎಪ್ಪತ್ಮೂರು ಅರವತ್ತೈದು ರೀ.
ಎಪ್ಪತ್ತೇಳು ಅರವತ್ತು ಇಪ್ಪತ್ನಾಲ್ಕು ಎಪ್ಪತ್ತ್ಮೂರು ಅರವತ್ತೈದು. ಆಯಿತಾ ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ಫ್ರೆಂಡ್ಸ್ ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.